ವಿಜಯನಗರ ಜಿಲ್ಲೆಯ ಅಂಬೇಡ್ಕರ್ ಭವನದ ಗೌತಮ ಬುದ್ಧ ಫಂಕ್ಷನ್ ಹಾಲ್ನಲ್ಲಿ ನಟ ಹಾಗೂ ಚಿಂತಕರಾದ ಪ್ರಕಾಶ್ ರಾಜ್ ಸಂವಿಧಾನ ರಕ್ಷಣಾ ಸಮಿತಿಯಿಂದ ಜಾಗೃತಿ ಸಮಾವೇಶ.
ರಾಜಕಾರಣ ಬಂದಾಗ ಮನುಷ್ಯನಿಗೆ ಹೋಗಿಲ್ಲ.
ಪ್ರಕಾಶ್ ರಾಜ್ ಮಾತು ಸಂವಾದ ಎಂಬ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲೆ ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅನಂತರ ಮಾತನಾಡಿದ ಪ್ರಕಾಶ್ ರಾಜ್ ರವರು.
ರಾಜಕಾರಣಿಗಳ ಸಮಾವೇಶ ಆದ್ರೆ ಇದು ಪ್ರಜೆಗಳ ಸಮಾವೇಶ. ಏನಪ್ಪ, ಆ ಭೀಮ ಸ್ಪರ್ಶದ ಭೂಮಿಯಲ್ಲಿ ಒಂದು ಚಿಕ್ಕ ಜೀಪ್ ನೋಡ್ತಾ ಇದ್ದೆ. ಜನ ಎಲ್ಲ ಪ್ರೀತಿಯಿಂದ ಕೈ ಕೊಡ್ತಾ ಇದ್ರು. ಪಕ್ಕದಲ್ಲಿದ್ದವ್ರಿಗೆ ಅವನ್ನೆಲ್ಲ ಏನೋ ತುಂಬಾ ಬೆವರಿದಾರಲ್ಲ, ಇಲ್ಲ ನಾನು ಎಲ್ಲರನ್ನೂ ಮುಟ್ಟಬೇಕು ಅಂತ. ಒಂದು ರಸ್ತೆ ಸಾಲಿನಲ್ಲಿ ಹೋಗ್ಬೇಕು, ಅಲ್ಲಿ ಮಾಂಸದ ಅಂಗಡಿ ಮಾಡೋರು ಬಂದು ಕೈ ಕೊಡ್ತಾ ಇದ್ರು, ಕಬ್ಬಣ ಕೆಲಸ ಮಾಡೋರು ಬರ್ತಿದ್ರು, ಒಬ್ಬ ಹೂ ಮಾರೋ ಹೆಣ್ಮಗಳು ಬಂದು ಕೈ ಕೊಡ್ತಿದ್ರು, ಚಿಕ್ಕ ಮಕ್ಕಳು ಬಂದು ಕೈ ಮುಟ್ಕೊಳ್ತಿದ್ರು, ಯಂಗ್ಸ್ಟರ್ಸ್ ಬರ್ತಿದ್ರು, ಅದರ ಗುಲಾಬಿ ಕಾಯಿಸ್ತಿದ್ದವ್ರು ಬರ್ತಿದ್ದ. ಒರಟುತನ, ಬೆವರು ನನಗೆ ಸ್ಪರ್ಶ ಆಗ್ತಾ ಇತ್ತು. ನನ್ನ ದೇಶವನ್ನು ನಾನು ನೋಡ್ತಾ ಇದ್ದೆ. ಆ ಸ್ಪರ್ಶದಲ್ಲಿ ನನ್ನ ದೇಶ ಇತ್ತು. ಅದರಲ್ಲಿ ಅವರ ಸ್ಪರ್ಶದಲ್ಲಿ ಆ ಒರಟುತನ ಇತ್ತು, ಆ ಪ್ರೀತಿ ಇತ್ತು, ಆ ಆತ್ಮೀಯತೆ ಇತ್ತು. ಮಹಾಪ್ರಭುಗಳ ಬಗ್ಗೆ ಯೋಚನೆ ಮಾಡ್ತಾರೆ, ಬರೀ ಟಾಟಾ ನೋಡ್ಕೊಂಡು ಓಡಾಡ್ತಾರೆ. ಅವರಿಗೆ ಈ ಭೂಮಿಯ ಈ ಜನರ ಸ್ಪರ್ಶ ಇಲ್ಲ. ಏನಾಗ್ತದೆ ಇವತ್ತು ದೇಶದಲ್ಲಿ ಅಂತ ಕೇಳಿದ್ರೆ, ಇವತ್ತು ಓಡಾಡ್ತಾ ಇದ್ದಾರೆ ಅವರು ಔರಂಗಜೇಬ್ ಬಗ್ಗೆ ಮಾತಾಡ್ತಾರೆ. ಹದಿನೇಳನೇ ಶತಮಾನದ ಔರಂಗಜೇಬಲ್ಲಿ ಇಪ್ಪತ್ಮೂರನೇ ಶತಮಾನದ ಇವತ್ತು ಕೆಲಸಕ್ಕಾಯ್ತು ಈ ಲೋಕಾಯುಕ್ತ. ಅವರ ಹೆಸರು ಮಕ ಮಕಾರದಿಂದ ಸ್ಟಾರ್ಟ್ ಆಗುತ್ತೆ. ಅವರು ಮಕಾರ ಪ್ರಿಯರು. ಅದಕ್ಕೆ ಮಾತಾಡಿದ್ರೆ ಮಂದಿರ, ಮಸ್ಜಿದ್ದು, ಮುಸಲ್ಮಾನು, ಮಟನ್ ಅಂತ ಮಾತಾಡ್ಕೊಂಡು ಓಡಾಡ್ತಾರೆ. ದೇಶದ ಸಮಸ್ಯೆ ಅದೇ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಅಥವಾ ಇಡೀ ದೇಶದಲ್ಲಿ ಯಾವ ಸಮಸ್ಯೆಗಳ ಬಗ್ಗೆ ನಡಿಬೇಕು? ಒಂದು ವಿರೋಧ ಪಕ್ಷ ಆ ಕೆಟ್ಟ ಯೋಚನೆ ಯಾಕೆ ಬಂತು? ಧಿಕ್ಕಾರ ಮುಸ್ಲಿಂ ಅಂತ. ಒಂದು ಗುಲಾಬಿ ಹೂ ಕೊಟ್ರೆ ಅದರೊಳಗಿನ ಅದ್ಭುತವಾದ ಸುಗಂಧ ನನ್ನ ಮೂಗಿಗೆ ಬರುತ್ತೆ. ಆದ್ರೆ ಈ ಮಹಾಪ್ರಭು ಮಾತಾಡಿದ್ರೆ ಅವರ ದುರ್ಗಂಧ ಯಾಕೆ ಹೊರಗಡೆ ಬರ್ತಾ ಇದೆ? ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗಿತ್ತು. ಇವತ್ತು ಮಾತಾಡಬೇಕಾಗಿರೋದು ಅದು ತಾನೆ. ಯಾವ ವೇದಿಕೆ ಹತ್ತಿದ್ರು ನಾನು ರಾಮ ಮಂದಿರ ಕಟ್ಟಿದ್ದೆ, ಕಟ್ಟಿದ್ದೀನಿ, ಏನ್ ಮಾಡೋಣ ಈಗ? ಅದಕ್ಕೆ ವಿರೋಧ ಪಕ್ಷದವ್ರು ಬರ್ಲಿಲ್ಲ. ಯಾಕಪ್ಪ ನಿಮ್ ಪಾರ್ಟಿ ಪ್ರೆಸಿಡೆಂಟ್ ನಡ್ಡಾ ಬರ್ಲಿಲ್ಲ? ಇಪ್ಪತ್ತನೇ ತಾರೀಕು ಆದ್ಮೇಲೆ ಬರ್ತೀನಿ ಅಂದ್ರೆ ಅವನ ದೇಶದ ದೇವಸ್ಥಾನಕ್ಕೆ ಬರ್ದೇ ಇದ್ರೆ ನಾಲ್ಕು ಮಠದ ಸ್ವಾಮೀಜಿಗಳು ಬರ್ಲಿಲ್ಲ, ಬಹಿಷ್ಕಾರ ಹಾಕಿದ್ರು. ಧೈರ್ಯ ಇದ್ರೆ ಆ ಮಠದವ್ರನ್ನ ದೇಶದ್ರೋಹಿ ಅಂತ ಕರಿ. ಅದೇನ್ರಿ ಈ ದೇಶಕ್ಕೆ ಬೇಕಾಗಿರೋದು? ಭಾರತಾದ್ಯಂತ ಇವತ್ತು ರೈತರು ರೈತರು ಹೋರಾಟ ಮಾಡ್ತಾರೆ. ರೈತರು ಹೋರಾಟ ಮಾಡ್ತಿರೋದು ಈ ಭಿಕ್ಷೆಗಲ್ಲ, ತಮ್ಮ ಆತ್ಮಗೌರವಕ್ಕೆ, ತಮ್ಮ ಘನತೆಗೆ. ಆ ರೈತರು ಡೆಲ್ಲಿನಲ್ಲಿ ಕೂತಿದ್ರೆ ಆ ಇದಕ್ಕೆ ಹೋಗಿದ್ದೆ ನಾನು. ಈ ಮೂರ್ಖರು ನಾನು ಕೇಳ್ತಾರೆ, ಸಿನಿಮಾ ನಟ ನಿನಗೂ ರೈತರಿಗೂ ಏನಯ್ಯ ಸಂಬಂಧ ಅಂತ. ತಾಯಿ ಮಗನಿಗಿರೋ ಸಂಬಂಧ ಕಂಡು, ತಾಯಿ ಮಗನಿಗಿರೋ ಸಂಬಂಧ ರೈತರ ಜೊತೆ.
ಭೂಮಿ ಜೊತೆ ಮಾತನಾಡುವ ಒಬ್ಬ ರೈತ ತನ್ನ ಸಮಸ್ಯೆಗಳನ್ನು ಹೇಳಿಕೊಂಡು ಈ ದೇಶದ ಆಳುವ ಸರ್ಕಾರಕ್ಕೆ ಈ ಮಹಾಪ್ರಭು ಹತ್ರ ಬರ್ತಾ ಇದ್ರೆ ರಸ್ತೆಗೆ ಯಾಕಪ್ಪ ಗುಂಡಿ ಕೊಡ್ತಾ ಇದೆಯಾ, ಯಾಕೆ ಗ್ಯಾಸ್ ಬಾಂಬ್ಗಳು ಹಾಕ್ತಾ ಇದೆಯಾ, ಮಾಡ್ಬೇಕಾಗಿರೋ ಕೆಲಸ ಆಗ್ತಾನೆ, ಅದನ್ನ ಬಿಟ್ಟು ಯಾವ ಬಂಧದ ಬಗ್ಗೆ ಮಾತಾಡ್ಕೊಂಡು ಓಡಾಡ್ತಾ ಇದೆಯಾ ನೀನು? ಈ ಪ್ರಶ್ನೆ ಕೇಳುವ ಸಮಯ ನಮಗೆ ಪ್ರೇಕ್ಷಕರಿಗೆ. ನಮ್ಮ ನಮ್ಮ ಸಂವಿಧಾನವನ್ನು ಅರ್ಥ ಮಾಡ್ಕೊಂಡ್ರೆ ಪ್ರಧಾನಮಂತ್ರಿಗಳನ್ನ ಮುಖ್ಯಮಂತ್ರಿಗಳನ್ನ ಆರಿಸೋದಲ್ಲ ಪ್ರಜೆಗಳಿಗೆ. ಈ ದಿಢೀರಂತ ಒಂದು ಎಲೆಕ್ಷನ್ ನಿಂತಿದ್ಯಾ, ಈ ಕ್ಷೇತ್ರದ ಬಗ್ಗೆ ಹೇಳು ಅಂದ್ರೆ ನನಗೇನ್ ಗೊತ್ತು, ಹೋಗ್ತಾ ಹೋಗ್ತಾ ಕಲ್ತ್ರೆ. ಅದಕ್ಕೆ ನಿಮ್ಮ ನಿಮ್ಮ ಇವಾಗ ಇದೇ ನಿಮ್ಮ ಇಪ್ಪತ್ತೇಳು ಮಂತ್ರಿಗಳು ಮತ್ತು ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಯಾರು ಕೇಳ್ತಾರೆ, ಯಾರು ಬರ್ತಾರೆ ಅವ್ರನ್ನ ಕೇಳ್ತೀವಪ್ಪ. ಅವರು ಗೊತ್ತಿಲ್ಲದೆ ಹಾಕ್ಬಿಡ್ಬೋದು ಓಟು. ಅದಕ್ಕೆ ನಮ್ಗೆ ತಪ್ಪು ಮಾಡೋ ಹಕ್ಕೈತೆ, ಹೋಗಿ ನಿಮ್ಗಿಲ್ಲ ಸ್ವಾಮಿ, ನಮ್ ದುಡ್ಡು ನಮ್ ದೇಶ, ನಾನೇನ್ ಬೇಕಾದ್ರೆ. ಅವ್ರಿಗೇನಾಗ್ಬಿಟ್ಟಿದೆ, ಮಹಾಪ್ರಭುಗಳೇ ಶ್ರೇಷ್ಠ ನಟ ಆದ ಮೇಲೆ ಇನ್ನೊಂದು ನಟನ ಒಪ್ಕೊಳ್ಳಲ್ಲ. ಅವ್ರಿಗೇನಂದ್ರೆ ನನ್ನ ಮಹಾಪ್ರಭುವಿಂದ ನಿರ್ಣಯ ಮಾಡ್ತೀಯಾನೆ ನೀನು? ಏ ನಮ್ಮನ್ ನೋಡಯ್ಯ, ಕಾಸ್ಟ್ಯೂಮ್ ನೋಡಿ, ತುಂಬ costume, makeup department, hair stylist, costumers. ಮಹಾಪ್ರಭುಗೆ ತುಂಬಾ ಹತ್ರ ಇರೋರು ಯಾರು ಗೊತ್ತಾ? ಅವ್ರ ಕಾಸ್ಟ್ಯೂಮರೇ, ಅವ್ರ ಮೇಕಪ್. ಬೈ ಬೈ ಟಾಟಾ. ಅದು ಎಷ್ಟು ಸಾಲ ಆಗಿದೆ ಅಂತ ಅಂಕಿಅಂಶಗಳು ಅವ್ರಿಗೆ ಗೊತ್ತು. ಆಗತ್ತೆ, ಒಂದು ದೇಶ ಮನೆ ನಡೆಸ್ಬೇಕಾದ್ರೆ ಸಾಲ ಮಾಡಲ್ವಾ? ಮಾಡ್ತೀವಿ. ಬನ್ನಿ, ಸಾಲ ಮಾಡ್ಕೊಂಡೆ ಬಿಟ್ಬಿಟ್ಟು ಹೆಂಗೆ ಇವರು ಅಂತ. ಅಲ್ಲ, ಮೊನ್ನೆ ಏನೋ ಹೇಳ್ತಾ ಇದ್ದೆ, ಫಾಸ್ಟ್ ಟ್ಯಾಗ್ ಬಗ್ಗೆ ಹೇಳ್ತಾ ಇದ್ದೆ, ನಾನೂರು ರೂಪಾಯಿ ಇನ್ನೂರು ರೂಪಾಯಿ ಆಗಿದೆ ಅಂತ. ಸುಮ್ಮನೆ ಆದ್ರೆ ಅವಾಂತರ ನೋಡಿ, ಆ, ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ನೀವು ಎಲ್ಲರೂ ಫಾಸ್ಟ್ ಟ್ಯಾಗ್ ಎಷ್ಟು ಜನ ಇಟ್ಕೊಂಡಿದ್ದೀರಪ್ಪ? ಫಾಸ್ಟ್ ಟ್ಯಾಗ್ ಹಾಕೊಳ್ತೀವಲ್ಲ ಹೈವೇನಲ್ಲಿ, ಇವಾಗ ಮಿನಿಮಮ್ ಬ್ಯಾಲೆನ್ಸ್ ಇನ್ನೂರು ರೂಪಾಯಿನ ನಾನೂರು ರೂಪಾಯಿನ?
ಇನ್ನೂರು ರೂಪಾಯಿ.
ಇವಾಗ ಮುನ್ನೂರು ನಾನೂರ, ಕೆಲವು ಕಡೆ ನಾನೂರು, ಕೆಲವು ಕಡೆ ಇನ್ನೂರು, ಕೆಲವು ಕಡೆ ಮುನ್ನೂರು ಅಂತಾರೆ.
ಈಗ ಐದ್ನೂರು ಮಾಡಿದ್ದಾರೆ.
ಮಾಡ್ತಾ ಇಲ್ಲ, ಎಲ್ಲಾ ಮಾಧ್ಯಮಗಳು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಅಷ್ಟು ಕೋಟಿ ರೂಪಾಯಿ ಒಂದು ರಾಜಕೀಯ ಪಕ್ಷಕ್ಕೆ ಯಾಕೆ ಬೇಕು? ಅದರಲ್ಲೂ ಹೆಚ್ಚು ಮಹಾಪ್ರಭುಗಳ ಪಕ್ಷಕ್ಕೆ ಹೋಗಿದೆ. ಯಾಕೆ ಬೇಕು ನಿಮ್ಗೆ ಅಷ್ಟೊಂದು ದುಡ್ಡು? ಎಂ ಎಲ್ ಎ ಕೊಂಡ್ಕೊಳಕ ಬ್ಲಾಕ್ ಮನಿ ಇಲ್ಲ ಅಂದ್ಯಪ್ಪ ನೀನು. ಈ ಬಸ್ ಬರೋರಿಗೆಲ್ಲ ಇನ್ನೂರು ಇನ್ನೂರು ರೂಪಾಯಿ ಕ್ಯಾಶ್ ಎಲ್ಲಿಂದ ಬರುತ್ತಪ್ಪ ನಿಂಗೆ? ಅಲ್ಲಿ ಮಾತ್ರ ಗವರ್ನರ್ ಯಾಕೆ ತುಂಬಾ ಪ್ರಾಬ್ಲಮ್ ಮಾಡ್ತಾರೆ, ಕೆಲಸ ಮಾಡಕ್ಕೆ ಬಿಡಲ್ಲ. ಅದರಿಂದ ಕೋವಿಡ್ ಫಸ್ಟ್ ಟೈಮ್ ಬಂದಾಗ ಎಲ್ಲರಿಗೂ ಉಚಿತ ಲಸಿಕೆ ಕೊಡ್ತೀನಿ ಅಂತ ಅನೌನ್ಸ್.